ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. RCBಗೆ RTM ಮೂಲಕ ಸ್ಟಾರ್ ಆಟಗಾರ ಇದೀಗ ಎಂಟ್ರಿ ಕೊಟ್ಟಿದ್ದಾರೆ. ಯಾರಪ್ಪ ಅಂತಂದರೆ ನೋಡ್ಬೋದು, RCB mega ಆಕ್ಷನಲ್ಲಿ ಮುಂಬೈ ಅಂದರೆ ಡೆಲ್ಲಿ ಮತ್ತು RCB ಮಧ್ಯೆ ಬಿಗ್ ಫೈಟ್ ಕೂಡ ಇಲ್ಲಿ ನಡೆದಿತ್ತು. ಬಟ್ RCB ಅದೇ ಥರ RTM ಮುಖಾಂತರ, RTM ಅಥವಾ ಮುಖಾಂತರ ಇದೀಗ ಸ್ಟಾರ್ ಯುವ ಆಟಗಾರನನ್ನು ಖರೀದಿ ಮಾಡಿದೆ. ಅಂದರೆ ಕಳೆದ ಬಾರಿ ಇವರು ಚಾಂಪಿಯನ್ ಆಟಗಾರ RCBಗೆ ಅಂತಲೇ ಹೇಳ್ಬೋದು. ಯಾರಪ್ಪ ಅಂತಂದರೆ ಸ್ವಪ್ನಿಲ್ ಸಿಂಗ್ RCBಗೆ ಮೊದಲ RTM ಆಟಗಾರ ಆಗಿದ್ದಾರೆ. ಇದು ಏನಪ್ಪ ಅಂದರೆ RCB ಅಭಿಮಾನಿಗಳಿಗೆ ಗುಡ್ ನ್ಯೂಸ್. ಒಂಥರ ಬೆಂಕಿ ಆಲ್ರೌಂಡರ್ ಅಂತಲೇ ಹೇಳ್ಬೋದು. ಇನ್ನು ಕಳೆದ ಬಾರಿ ಏನಪ್ಪ ಅಂದರೆ ಚಾಂಪಿಯನ್ ಬೌಲಿಂಗ್ ಮಾಡಿ RCB ತಂಡವನ್ನು ಪ್ಲೇ ಆಫ್ಗೆ ತಲುಪಿಸಿದರು. ಇದು ಏನಪ್ಪ ಅಂದರೆ ಅಭಿಮಾನಿಗಳಿಗೆ ಹಬ್ಬ ಅಂತ ಹೇಳ್ಬೋದು. ಇನ್ನು RCBಗೆ ಮೊದಲ RTM ಆಗಿ ಸ್ವಪ್ನಿಲ್ ಸಿಂಗ್ ಅವರನ್ನು 50 ಲಕ್ಷಕ್ಕೆ RCB ಖರೀದಿ ಮಾಡಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬಟ್ RCB ಯಾರನ್ನೆಲ್ಲ ಖರೀದಿ ಮಾಡುತ್ತಂತ ಇನ್ನೂ ಕೂಡ ನೋಡಬೇಕು. ಬಟ್ RCB ಇದೀಗ ಬಲಿಷ್ಠ ಆಟಗಾರರೇ ಖರೀದಿ ಮಾಡ್ತಾ ಇದ್ದಾರೆ. ಇದು ಏನಪ್ಪ ಅಂದರೆ ಸದ್ಯಕ್ಕೆ ಅಭಿಮಾನಿಗಳಿಗೆ ಸ್ವಪ್ನಿಲ್ ಸಿಂಗ್ ಅವರು ಬಂದಿದ್ದಾರೆ. ವಿಡಿಯೋ ಇಷ್ಟ ಅಂದರೆ ಲೈಕ್ ಮಾಡಿ. ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.